ಹಾಯ್.
ಹಾಯ್ ರಾಧಾ, ಯಾಕೆಷ್ಟು ಲೇಟಾಗಿ ಬಂದೆ? ನಾ ಅವಾಗಿಂದ ವೇಟ್ ಮಾಡಾಕ್ತೇನೆ.
ಸಾರಿ ಆಯ್ತಾ, ನಮ್ಮ ಮನ್ಯಾಗ ನಮ್ಮ ಅಪ್ಪಗೆ ಹೇಳಿ ಬರಾಕ್ ಇಷ್ಟೊತ್ತಾಯ್ತು.
ನೀ ಯಾವಾಗಲೂ ಬರೀ ಇದನ್ನ ಹೇಳ್ತಿ.
ನಿನ್ನೆರೆ ಬೆಂಗ್ಳೂರಿಗೆ ಬಂದೀನಿ, ಇವತ್ತು ಹೊರಗೆ ಹೋಗ್ತೀನಂದ್ರೆ ಅವ್ರು ಹೆಂಗೆ ಬಿಡ್ತಾರೆ ಹೇಳ?
ಹೋಗ್ಲಿ ಬಿಡು.
ಹ್ಞೂ,
ಇದೇ ನಿನ್ನ ಡ್ರೆಸ್?
ಯಾಕೆ ಏನಾಯಿತು?
ನನಗೆ ನನಗೆ ಈ ಜೀನ್ಸ್ ಪ್ಯಾಂಟ ಆಮೇಲೆ ನಿನ್ನ ಟಿ ಶರ್ಟ ಇದು ನನಗೆ ಇಷ್ಟ ಆಗೋದಿಲ್ಲ. ನನಗೇನೇ ಇದ್ದರೂ ಫಸ್ಟ್ ಕ್ಲಾಸಾಗಿ ಚೂಡಿದಾರ ಸೀರೆ ಉಟ್ಕೊಂಡು ಬಂದ್ರೆ ನನಗೆ ನೀ ಇಷ್ಟ ಆಗ್ತಿ.
ಅಯ್ಯೋ ನನ್ನ ಕೃಷ್ಣ, ಮೊದಲೇ ಹೇಳಬೇಕಿಲ್ಲ. ನಿನ್ನ ಇಷ್ಟನೇ ನನ್ನ ಇಷ್ಟ, ಇನ್ಮೇಲೆ ಅದೇ ಡ್ರೆಸ್ಸೇ ಹಾಕೊತೀನಿ.
ರಾಧಾ, ಈ ಕೈ ಹಿಡಿದ್ರೆ ಬಿಡಂಗ ಅನಿಸ್ವತ್ತು ಅಲ್ಲ. ಎಷ್ಟು ಸತ್ತೇಳಿ ನಾನು ಈಗ ಒಬ್ಬಟ್ಟಿಯಾಗಿ ಇಲ್ಲೇ ನಾನು ವನವಾಸದಾಗ ಇರಾಕ್ ಬರ್ತಿ. ಹೆಂಗಾರೆ ಮಾಡಿ ನಿಮ್ಮ ಅಪ್ಪ ಒಪ್ಪಿಸಿ ನಾವು ಈ ಸಲ ಮದುವೆ ಆಗಬೇಕು. ಈ ಕೈ ಹಿಡ್ದಾಗ ನಾ ಬಿಡಂಗೇ ಇಲ್ಲ.
ಹೌದು ಕೃಷ್ಣ, ಇಷ್ಟು ದಿನ ಕಾಲೇಜ ಅದು ಇದು ಅಂತ ಹೊರಗಿದ್ದೆ, ಆದ್ರೆ ನಮ್ಮ ಮನ್ಯಾಗೂ ಈಗ ಲಗ್ನ ಮಾತಾಡತ್ತಾರ. ಮಾತಾಡಿ ನೋಡ್ತೀನಿ ಅಪ್ಪನ ಹತ್ರ.
ಮಾತಾಡೋದು ಗಿತ್ತಾಡೋದು ಏನೂ ಬೇಕಾಗಿಲ್ಲ. ನೀ ಏನು ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ. ನೀ ಮನ್ಯಾಗ ಒಪ್ಸಬೇಕು, ನನ್ನ ನಂತರ ನೀ ಮದುವೆ ಆಗಬೇಕು. ನೀ ಎಲ್ಲೇ ನನ್ನ ಮದುವೆ ಆಗ್ಲಿಕ್ಕತ್ತಿಕೋ, ನಾ ಜೀವಂತವಾಗಿ ಇರೋದೇ ಇಲ್ಲ. ನಾನು ನೀ ಫೋಟೋದಾಗ ನೋಡೋದಾಕತಿ.
ಹಾಗೆಲ್ಲ ಮಾತಾಡಬೇಡ, ನಾ ಏನರ ಮಾಡಿ ಒಪ್ಪಿಸ್ತೀನಿ, ಓಕೆನಾ?
ಹೆಂಗೂ ನನ್ನ ಮದುವೆ ಹಾಕಿದೆ. ಈಗ ಒಂದು ಸತಿ ಮಾಮ ಅಂದ್ಬಿಡ್ಲ.
ಮಾಮನ ನಾವಲ್ಲೇ.
ಕೊನೆ ಸತಿ ಕೇಳಾಕತ್ತೀನಿ, ಮಾಮ ಅಂದ್ಬಿಡ.
ಏ ನಾ ಆಗುದಿಲ್ಲ.
ಏಯ್ ಕಾಯ್ ಕಾಯ್ ಬದ್ನಿಕಾಯ್ ಬರಿಲ್ಲ ಬರಿಲ್ಲ ಅಂತ ದಿವಸ ಎಲ್ಲ ಕಾದೆ, ಬಂದ್ಮೇಲೆ ಯಾಕೆ ಬಾಯ್ ಮಾಡ್ತೀಯ ನನ್ನ ಹೆಣ್ಣವರೇ ಕಾಯ್? ಈಗಾರ ಅಂತಿಲ್ಲೋ ಮಾಮ ಅಂತ ಅನ್ನಂಗಿಲ್ಲ. ಆಯ್ತು.
ಓಯ್ ಮಾಮ, ಈ ಖುಷಿನಾ?
ನೋಡಪ್ಪ ರಾಜ, ರಾಧಾಂದು ಸಾಲಿ ಮುಗೀತ.
ಹೇಳಪ್ಪ. ಹಾಂ.
ಈಗ ಆಕಿ ಹೆಂಗಿದ್ರು ಊರಿಗೆ ಬಂದಾಳ.
ಹ್ಞೂ.
ಹಾ, ನೀ ಆಕಿನ ಹೆಂಗಾರ ಮಾಡಿ ನೀ ಲಗ್ನ ಆಗ್ಬೇಕು. ಯಾಕಂದ್ರ ಇದು ಈ ಆಸ್ತಿಗೆಲ್ಲ ಒಬ್ಬಕ್ಕೆ ಮಗಳು. ನೀ ಆಕಿನ ಮದ್ವೆ ಆದಿ ಅಂದ್ರೆ ಈ ಆಸ್ತಿಗೆಲ್ಲ ನೀನ ಒಡೆಯ ಆಕಿ.
ಅದೆಲ್ಲ ಬಿಡು ಮರಾಯ, ಅದೆಲ್ಲ ನೀ ಎಲ್ಲ ಹೇಳ್ತಿ, ಅಷ್ಟೆಲ್ಲ ನಂದು ಎಲ್ಲ ಆಕತಿ ನೀ ಎಲ್ಲ ಹೇಳ್ತಿ. ಆಕಿ ಬೆಂಗಳೂರಿಂದ ಸ ದೊಡ್ಡ ಸಾಲಿ ಕಲ್ತಾಳು, ನಮ್ನ ಹೆಂಗೆ ಒಪ್ಕೋತಾಳ ಆಕಿ?
ಅದಾಗಿದ್ರೆ ಅದಲ್ಲೋ ಮಾವ, ಮಾವಗೆ ಹೇಳಿ ಆಗೋಲ್ಲ.
ಮಾವನರು ಏನು ಕೇಳ್ತಾನೆ? ಏನು ಮಾವನ ಮದುವೆ ಆಗೋದತ್ತೇನ? ಆಕಿ ಕೇಳ್ಬೇಕಲ್ಲ.
ಏ ಇಲ್ಲ, ಅಲ್ಲೇ ಐತು ಕೀಲಿಕಾಯಿ.
ಹ್ಞೂ
ಮಾವನ್ ಹಿಡ್ಕೊಂಡ್ ಕಿಸಿಂದ ನಿನಗೆ ಲಗ್ನ ಮಾಡಿ ಬಿಡ್ತಾನ. ಅಟ್ಟು ಆಸ್ತಿಗೆಲ್ಲ ನೀನ ಒಡೆಯ.
ಹ್ಞೂ ಆಯ್ತಾಳ ಇಂತ ನೋಡು ಬಾ, ಇಂಥ ಮಾವನ ಚೌಕಾಸಿ ಮಾಡು. ಅವ್ನು ನೋಡು ಒಪ್ಪಿದಂದ್ರ ಹಂಗಾಕತ್ತಿ, ಒಪ್ಪಲಿಲ್ಲ ಅಂದ್ರೆ ಏನಾರೇ ಆದ್ರೂ ನಾ ಒಟ್ಟ ಬಿಡುದಿಲ್ಲ ಆಕಿನ.
ಏ ಒಪ್ಸೇ ಬಿಡುನು ಹೆಂಗಾರ ಮಾಡಿ.
ಹೆಂಗಾರೆ ಮಾಡಿ ಪ್ಲ್ಯಾನರೇ ಓಡಿಸಿ ಏನಾರೇ ಮಾಡಿ ಆಕಿನ ಮಾತ್ರ ನಾ ಬಿಡುದಿಲ್ಲ.
ಹಾ ಒಟ್
ಇದು ಮಾತ್ರ ಸಾಕ್ಷಿ ಬಾ ನೋಡ್ನು ಮಾವನ್ ಕೇಳು.
ಅಟ್ಟ ಮಾಡಿ ನೋಡಿ. ಎಲ್ಲಿ ಹೋಗಿರಿ? ಹರ್ಯಾದ ಹುಡ್ಕ್ಯಾಡತ್ತಿದ್ವಿ.
ಏನು ಪಂಚಾಯತ್ ಕಡೆ ದಗದಿತ್ತು ಹೋಗಿದ್ನಿ, ಮತ್ತೇನು ನಡ್ದತಿ?
ಏನಿಲ್ಲ, ರಾಧಾ ಊರಿಗೆ ಬಂದಾಳು ಮತ್ತು ಅದಕ್ಕಾಟ ಮಗಗಟ್ಟ ಮದ್ವೆ ಮಾಡೋದೊಂದು ವ್ಯವಸ್ಥೆ ಕೇಳ್ಬೇಕಂತ ಬಂದಿದ್ದೀವಿ.
ಏನ ಏನು ಕೇಳಾಕ ಹೇಳಾಕ ಏನು ಹೊರಗಿಂದ ಐತ್ಯಾ?
ಹಾ
ಇವನು ಇಲ್ಲೇ ಹುಟ್ಟಿ ಬೆಳೆದ ದೊಡ್ಡ ಜನ, ಆಕಿನೂ ನಮ್ಮ ಮನ್ಯಾಗ ಹುಟ್ಟಿ ಬೆಳೆದ ದೊಡ್ಡ ಆಕೆಗ, ಎಲ್ಲ ಒಂದ ಮನ್ಯಾಗ ಇದ್ದದ್ದು ದಗದೈತೆ.
ಹಾ
ಮತ್ತು ಇದೇನು ದೊಡ್ಡ ವಿಷಯ ಮಾಡ್ಕೊಂಡು ಕುಂಡ್ರದೈತೆ. ಇವ್ ರಾಜಾಗ ನನ್ನ ಮಗಳನ್ನ ಕೊಟ್ಬಿಟ್ನು, ಅದಕ್ಕೇನೈತೆ ಮದುವೆ ಮಾಡಿಬಿಟ್ನು.
ಅದಕ್ಕಾದಟ್ಟು ವಿಷಯ ದೌಡ್ನ ಕೇಳಿ ಕಿಸಿಂದ ರಾಧಾನ ಕೂಡ ಮಾತಾಡಿ ಕಿಸಿಂದ ಲಗ್ನ ಮಾಡೋ ವ್ಯವಸ್ಥೆ ಮಾಡಿ ದೌಡ್ನ.
ಆಕಿನೂ ಒಂದು ಮಾತು ಕೇಳ್ಬೇಕು, ಯಾಕಂದ್ರೆ ಕಲ್ತಾಕಿದಾಳ, ಕೇಳೋನು ಮತ್ತೆ ಅಂತೆ ಆಕಿನೂ ಕೇಳೋಣ.
ಹಾ ಹಾ
ಎಲ್ಲ ಮನ್ಯಾಗಂತೈತೆ, ನಮ್ದು ಏನು ಕಮ್ಮತಿ, ಮತ್ತು ಆಸ್ತಿನೂ ಇಲ್ಲೇ ಉಳಿತೈತೆ. ನಿಂದು ಒಂದು ಲೆಕ್ಕಾಚಾರ ಬರೋಬರೈತೆ.
ಇಲ್ಲ ಅದ್ರ ಸಂಬಂಧ ಮತ್ತ
ನಾ ಏನು ಕೊಡು ಕೊಡ್ಲಾರ್ದಂಗೇನು ಇಲ್ಲ, ಕೊಡ್ಬೇಕು ಅನ್ನೋ ಮನಸ್ಸೈತೆ.
ಹಾ ಕೊಡಬೇಕು ಮತ್ತೆ.
ಆಕಿನೂ ಒಂದು ಮಾತು ಕೇಳೋನು, ಆದರೂ ನನ್ನ ಮಾತು ಮಾತ್ರ ನನ್ನ ಮಗಳು ಮೀರಂಗಿಲ್ಲ,
ಹಾ ನೋಡ್ಲಿ, ನಾ ಹೇಳಿದ್ನಿಲ್ಲ ನಮ್ಮ ಮಾವ ನಮ್ಮ ಮಾತು ಮೀರಂಗಿಲ್ಲತ್ತ.
ಯಾವಾಗೂ ಮೀರಂಗಿಲ್ಲ.
ಹಾ ನೀನಾಗ ಹಂಗೆ ಕಲ್ತಾಕ ಹಿಂಗೆ ಕಲ್ತಾಕೈತೆ ಅಂದಿ, ಹೇಳಿ ಹ್ಞೂ ಅಂದಿಲ್ಲ.
ಹಾಂ
ಎಲ್ಲ ಹೇಳೋದಲ್ಲ ಹೇಳ್ತಾರು, ಹಿಂದಾಡಿ ಅವ್ರು ಒಪ್ಕೋಬೇಕಲ್ಲ.
ಏ ಇಲ್ಲ, ಅವೆಲ್ಲ ಮಾಡ್ತಾನಲ್ಲ, ಕೇಳ್ತಾನ.
ತಮ್ಮ, ನಾ ಹಾಕಿದ್ದ ಗೆರಿ ಎಂದೂ ನನ್ನ ಮಗಳು ದಾಟಿಲ್ಲ, ಉಗುಳಿದ ಉಗುಳಿ ದಾಟಿಲ್ಲ. ನನ್ನ ಮಾತಿಗೆ ಎಂದೂ ಮೀರಿ ನಡ್ದಕ್ಕಲ್ಲೋ.
ಆಯ್ತಾರಮ್ಮ.
ಅದನು ನನ್ನ ಮಗಳು ಮಾತು ಮೀರಂಗಿಲ್ಲ. ಮದುವೆ ಆಗೈತೆ ತಿಳ್ಕೊ, ಅಗದಿ ಮನೆ ಮುಂದೆ ಚಪ್ರ ಹಾಕಿಸಿ ಅದ್ದೂರಿಂದ ಮದುವೆ ಮಾಡಿಬಿಟ್ನು, ಏನು ಕಮ್ಮತ್ ನಮಗೆ?
ಹ್ಞೂ
ಅಷ್ಟು ಮಾಡು ಮಾವ, ಚಲೋ ಆಕತಿ.
ಹಾಂ ಏ ಮಾಡ್ನು ತಗೋ.
ಹಾಂ ಅಷ್ಟು ಮಾಡಿಬಿಡ.
ಆತ ಆತ.
ಹ್ಞೂ
ಬರ್ರಿ, ನಾವು ಊಟ ಮಾಡಿದಲ್ಲಿ ನೀ ಬರಲ್ಕಾಗೆ ಯಾವಾಗ ಆಗ ಹರ್ಯಾವತ್ತು ಹೊತ್ತೇರು ಕುಡ್ದು ಹೋಗ್ಯಾರಂದ್ರು.
ಹಾಂ
ಬರ್ರಿ ಊಟ ಮಾಡು ಬರ್ರಿ.
ಹಾಂ ಹೌದು, ಹಿಂಗೈತೆ ನಡ್ರಿ.
ಬರ್ರಿ, ಮನೆಗೆ ಹೋಗಿ ಬರ್ರಿ.
ನಿಮ್ಮನ್ನ ನೋಡ್ಬೇಕಂತ ಬಂದಿದ್ದು ರೀ.
ಅಪ್ಪ
ಬಾರವಾ ಯವ್ವ, ನಿನ್ಕತಕ ಎಲ್ಲಿ ಹೋಗಿದ್ದಿ?
ಇಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ.
ಏನವಾ ನಿನ್ನ ದಾರಿ ಕಾಯಾಕ್ತೇನೆ ಇಡೋತತ್ತು,
ಹ್ಞೂ ಸ್ವಲ್ಪ ಲೇಟ್ ಆಯ್ತು ತಗೋ.
ಎಂಥ ಲೇಟ್ವಾ, ಈಗ ಬರ್ತಾಳ ಆಗ ಬರ್ತಾಳೆ ಈಗ ಬರ್ತಾಳೆ ಆಗ ಬರ್ತಾಳೆ. ಇತ್ತಾಗ ಪೇಪರ್ ಓದಾಕು ಇತ್ತಾಗ ಮನಸ್ಸು ಪೂರ ಆಗವಲ್ತು, ಆ ಕಡೆ ನೋಡೋದು ಈ ಕಡೆ ಪೇಪರ್ ಓದೋದು.
ಏನಿಲ್ಲ, ನಾ ಬೆಂಗ್ಳೂರ್ನಾಗ ಇರ್ತೀನಿಲ್ಲ, ಈಗ ಬಂದೀನಿ, ಎಲ್ಲರಿಗೂ ಭೇಟಿಯಾಗಿ ಬಂದೆ ಅಟ್ಟೆ.
ನೋಡುವ, ನಿನ್ನ ಕೂಡ ಸಾಲಿ ಕಲ್ತಾರ ಇರ್ತಾರೋ, ಅವ್ರಿಗೆಲ್ಲರೂ ಭೇಟಿ ಅದೇ ವಾ.
ಹ್ಞೂ ಹ್ಞೂ ಎಲ್ಲರೂ ಆರಾಮದಾರ.
ಹಾಂ ಹಾಂ ಏ ಆರಾಮದಾರು, ಭಾಳ ಚಲೋ ಆತಿವ, ಭಾಳ ಚಲೋ ಆತು.
ಹ್ಞೂ
ಅಂದಂಗೆ ತಂಗಿ, ನಿನಗೊಂದು ವಿಷಯ ಹೇಳ್ಬೇಕಾಯ್ತವ.
ಹೇಳು.
ನೋಡುವ, ಇವು ನಮ್ಮ ನಿಮ್ಮ ಸ್ವಾದರ ಮಾವ ಹೆಂಗೆ ಕಾಣದಲ್ಲ, ನಮ್ಮ ತಂಗಿ ಗಂಡ ಹೆಂಕಣ್ಣ, ಅವನ ಮಗ ರಾಜ ಅದನಲ್ಲ.
ಹಾಂ ಅದಾನ.
ಹಾಂ, ಆ ರಾಜಾನ ಮದುವೆ ಆಗಿ ಬಿಡಕ್ಕೇವ.
ಅಪ್ಪ
ಅವ್ನ ಜೋಡಿ ನಿನ್ನ ಮದುವೆ ಮಾಡ್ತಾನೆ. ಮತ್ತೇನ ಅಪ್ಪ,
ಏನು ಹೇಳತ್ತೀನಿ ನೀನು?
ಮತ್ತೇನವ ಈ ಮತ್ತೇನು ಹೇಳ್ದತಿ?
ಇಷ್ಟು ಜಲ್ದಿ ನನಗೆ ಮದುವೆ?
ಇನ್ನೊಂದು ವರ್ಷ ಬಿಟ್ಟು ಆದ್ರೆ ಆದ್ರೆ ರಾಜನ ಮದುವೆ ಮಾಡ್ಕೋಕಿವ.
ಅಪ್ಪ, ನಾನು ಕಲ್ತಕ್ಕಿದ್ದೀನಿ, ನನಗೂ ಒಂದು ಮಾತು ಕೇಳ್ಬೇಕಲ್ಲ ನೀ?
ನೋಡುವ, ನೀ ಕಲ್ತಕ್ಕಿದಿ ಹೌದಾ, ಶಾನ್ಯಾಕಿದಿ. ಈಗ ಕಳ್ಳ ಬಳ್ಳಿ ಅನ್ನೋದು ಇರ್ತೈತೆ ತಂಗಿ. ತಂಗಿ ಮಗ ಅವ, ಹಾಂ ಹೊತ್ತು ಹೊಂಟ್ರೆ ನಮ್ಮ ಕೂಡ ಇದ್ದವ್ರು ಅವ್ರು. ಕಳ್ಳ ಸಂಬಂಧ ಕೊಡ್ರು ತಂಗಿ, ಹಂಗೆ ಒಲ್ಲೆ ಅನ್ನಕ್ಕೆ ಬರೋದಿಲ್ಲ.
ಅಪ್ಪ, ಈ ಕಳ್ಳ ಬಳ್ಳಿ ಅನ್ನೋದು ಹಿಂದಿನ ಕಾಲದಾಗಿತ್ತು. ಈಗ ನಾ ಸಾಲಿ ಕಲ್ತೀನಿ, ನನಗೆ ಯಾರು ಸೂಕ್ತ ಅಂತ ನನಗೆ ಗೊತ್ತದ, ಅಂಥವನೇ ಆಯ್ಕೆ ಮಾಡ್ಕೋತೀನಿ ನಾ.
ನೀ ಹೇಳೋದೆಲ್ಲ ಕರೆಕ್ಟ್ ತಂಗಿ. ಈಗಿನ ಕಾಲದಾಗ ಹಿಂಗೆ ಐತತ್ ನೀ ಏನು ಮಾಡಕ್ಕೆ ಹೋಗಬೇಡ. ಯಾವಾಗಿದ್ರು ಕಳ್ಳ ಕಳ್ಳ ಕೂಡ್ದ ಹೊರಗಿನವರು ಎಂಥವ್ರು ಸಿಗ್ತಾರೋ, ಹೆಂಗಿರ್ತಾರೋ, ಅವ್ರ ಚಟ ಎಂಥದು ಏನು ಹೆಂಗೆ ಗೊತ್ತು ತಂಗಿ? ನೋಡಾಕರೆ ಭಾರಿ ಕಾಣ್ತಾರ. ಅದೆಲ್ಲ ಹಂಗೆ ಬ್ಯಾಡವಾ, ಮನ್ಯಾನ ಮನ್ಯಾಗ ಐತಿ. ಅವ್ರ ಹುಡುಗ ಚಟ್ಗಾರ ಅಲ್ಲ, ಅವ್ರ ಅಪ್ಪನೂ ಚಲೋದಾನ, ಮೇಲಾಗೆ ನಮ್ಮ ತಂಗಿ ಎಲ್ಲ ಕಳ್ಳ ಬಾಳಿ ಇಲ್ಲೇ ಕೂಡ್ಕೊಂಡ್ಬಿಡ್ತೈತಿ. ಅದಕ್ಕೆ ನೀವು ಒಲ್ಲೆ ಅನ್ನಕ್ಕೆ ಹೋಗ್ಬೇಡವಾ. ಈಗ ಮಾತ್ರ ಅವ್ರು ಹೇಳೇನಿ, ಒಪ್ಕೊಂಡು ಬಿಟ್ಟಾನೆ. ಆತಾಳ ನನ್ನ ಮಗಳನ್ನ ರಾಜ ನೀನು ಕೊಡ್ತೀನಪ್ಪ ಅಂತ ಹೇಳಿ ಅವ್ನು ಹೇಳೇನಿ, ಅವ ಯಾಂಕರ್ ಮಾವ ಹೇಳೇನಿ, ಆತು ಬಗೆಹರ್ದತಿ.
ಅಪ್ಪ, ನಾನೇ ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು ಅನ್ಕೊಂಡಿದ್ದೆ.
ಹಾಂ ಏನವ್ವ, ಏನು ಹೇಳ್ಬೇಕತಿ?
ನಾ ಒಬ್ಬನ್ನ ಇಷ್ಟಪಟ್ಟಿನಿ.
ಏವಾ, ನಮ್ಮದು ಇದು ಮನಿತನ ಎಂಥದು ಒಳ್ಳೆ ಸಂಪ್ರದಾಯ ಮನಿತನ. ಹಾಂ, ಅದಕ್ಕೆ ಹಾಗೆಲ್ಲ ಪ್ಯಾಟರ್ನ್ ರೀತಿ ಒಳಗೆ ನಮ್ಮ ಮನ್ಯಾಗ ಇಲ್ಲಿ ಹಳ್ಳ್ಯಾಗ ಹಂಗೆ ಮಾಡಬಾರ್ದು. ನಮಗೇನು ಕಮ್ಮತಿವ, ಕೋಟಿಗಟ್ಲೆ ಆಸ್ತಿ ಐತಿ, ಇರಕ್ಕೆ ಒಬ್ಬಾಕಿ ಮಗಳ ಯಾರಿಗ್ಯಾರೇ ಹರಾಜು ಹಾಕಿದಂಗೆ ಆಕತೆ. ಅವರು ಇರಾವ್ರು ಹೆಂಗಿರ್ತಾರ ಗೊತ್ತಿಲ್ಲ. ಹಾಗೆಲ್ಲ ತಂಗಿ ಒಮ್ಮೆ ನಿರ್ಧಾರ ತೊಗೋಬಾರ್ದ. ಯಾಕಂದ್ರೆ ನಮ್ಗೆ ತಿಳುವಳಿಕೆ ಐತಿ, ಹಿರಿಯರ ಮಾತು ಕೇಳ್ಬೇಕು ಯಾವಾಗಿದ್ರು ಒಳ್ಳೇದಾಕತಿ.
ಅಪ್ಪ, ನಾ ಕಲ್ತಕ್ಕಿದ್ದೀನಿ, ಎಲ್ಲ ನೋಡಿ ಮಾಡೇ ಏನಾರ ಕೆಲಸ ಮಾಡಿರ್ತೀನಿ. ಅವೇನು ಅಂತ ಹುಡುಗಲ್ಲ, ಭಾರಿ ಚಲೋ ಅದಾನ. ಯಾರು ಅನ್ಕೊಂಡಿನಿ?
ಯಾರತ್ ಹೇಳ್ರಿ ಗೊತ್ತವ ತಂಗಿ?
ನಮ್ಮ ಕೃಷ್ಣ.
ಕೃಷ್ಣ ಅಂತ ಹೇಳಿದ್ಲ, ಯಾ ಕೃಷ್ಣ ಏನು ನನಗೇನು ಗೊತ್ತಾಗ್ಲಿಲ್ವ?
ಯಪ್ಪ, ಅದೇ ಹೋದರ್ಸ ನಮ್ಮ ದ್ರಾಕ್ಷಿ ಚಟಾಸ್ಲಿಕ್ಕೆ ಬಂದಿದ್ಲ ಬಾಲಕೃಷ್ಣ,
ಹಾಂ ಹಾಂ ಬಾಲಕೃಷ್ಣ,
ಅವನೇ.
ಹಾಂ ಬರೋಬರಿ ಆತ್ ತಂಗಿ. ಮತ್ತು ಈಗ ಏನು ಮಾಡ್ತಾನ ಕೆಲಸ?
ಅವನ ಗೌಂಡರ್ ಕೈ ಕೆಳಗೆ ಹೋಗ್ಕನಂತ ದಿನ ಒಂದು ಮುನ್ನೂರು ರೂಪಾಯಿ ಪಗಾರ ಕೊಡ್ತಾರ.
ಮುನ್ನೂರು ರೂಪಾಯಿ ಪಗಾರ ತಾನು ತಂಗಿ? ಇದೇನು ಆಗದ ಮಾತವಾ, ಇದನ್ನ ತಲೆ ಅಂತ ತೆಗ್ದೋಗಿ ತಂಗಿ. ನಾವು ಹೇಳ್ದಂಗೆ ಕೇಳ
ಅಪ್ಪ, ನಮ್ಮ ಮದುವೆ ಅಂತ ಆದ್ರೆ ಅವನೇ ಆಗಾಕಿ.
ರಾಧಾ. ಯಾವಾಗಲೂ ಮಕ್ಕಳು ಹಿರಿಯರ ಮಾತು ಕೇಳ್ಕೊತಿದ್ರ ಅವ್ರಿಗೆ ಒಳ್ಳೇದಾಕತಿ. ಪ್ರೀತಿ ಪ್ರೇಮ ತೇನು ವಯಸ್ಸತಿ ಈಗ ಮಾಡ್ಯದಿ. ಹಾಂ, ನಾಳೆ ಮದುವೆ ಆಗಿ ಅವನ ಜೋಡಿ ಸಂಸಾರ ಮಾಡಕತ್ತಂದ್ರ ಮುಂದೆ ನಿನಗೆ ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ದ ನೀ ಎಲ್ಲೇ ಪರದಾಡುವಂಗಾದಿತ್ತ. ಯಾಕಂದ್ರೆ ಕೋಟಿಗಟ್ಟಲೆ ಆಸ್ತಿ ಐತಿ ನಮ್ಮದು. ಹಾಂ, ಈಗ ಮನ್ಯಾಗ ಹುಡುಗತಿ, ಅವನ ಜೋಡಿ ಮದುವೆ ಮಾಡ್ತನು ಆರಾಮ ಇದ್ದು ಬಿಡಕ್ರೆ.
ಅದನ್ನೆಲ್ಲ ತಲೆಯಾಗ ತೆಗೆದೋಗಿ ತಂಗಿನಿ.
ಅಪ್ಪ, ಅಷ್ಟೆಲ್ಲ ಗೊತ್ತಿಲ್ಲಾರ್ದೆ ನಾ ಅವ್ನ ಲವ್ ಮಾಡಿಲ್ಲ. ಅವ ಉಪವಾಸ ಇರ್ತಾನೆ ಹೊರತು ನನಗೆ ಉಪವಾಸ ಇಡಂಗಿಲ್ಲ. ನನಗೆ ಅವನ ಮೇಲೆ ನಂಬಿಕೆ ಐತಿ. ಟೈಮ್ ಯಾವತ್ತೂ ಹಿಂಗೆ ಇರಲ್ಲಲ್ಲ, ಎಲ್ಲರಿಗೂ ಒಳ್ಳೆ ಟೈಮ್ ಬಂದೇ ಬರ್ತೈತಿ. ನಮ್ಮ ಮದುವೆ ಅಂತ ಆದ್ರ ಅವನ್ನೇ, ಇಲ್ಲ ಅಂದ್ರ ಹಿಂಗೆ ಇರ್ತೀನಿ.
ನೋಡುವ, ನಮ್ದು ಕೋಟಿಗಟ್ಲೆ ಆಸ್ತಿ ಐತಿ. ಈ ಆಸ್ತಿನೂ ನಮ್ಮಲ್ಲಿ ಉಳ್ದಂಗೆ ಆಕತಿ, ಮನ್ಯಾನ ಹಳ್ಯಾನ ಮದುವೆ ಮಾಡ್ಕೊಂಡಂಗೆ ಆಕತಿ. ನಾ ಹೇಳ್ದಂಗೆ ಕೇಳ್ತಂಗಿ, ನಿನಗೆ ಭಾಳ ಚಲೋ ಆಕತಿ. ಇದ ಲಾಸ್ಟ್ ನಿನಗೆ ಹೇಳುಂತಿ.
ನಿನ್ ಸ್ವಾರ್ಥಕ್ಕ ನೀ ಅವ್ರಿಗೆ ಮಾತು ಕೊಟ್ರ ಅದಕ್ಕೆ ನಾ ಏನ್ ಮಾಡಕ್ ಆಕ್ಕದ? ನಾ ಅವನ್ನೇ ಮದುವೆ ಆಗ್ತೀನಿ.
ರಾಧಾ, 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 ಹೋಗ್ಬೇಡ ಬಾರವಾ, ಹೋಗ್ಬೇಡವಾ. ನಾ ಮಾಡೋದೆಲ್ಲ ನಿನ್ನ ಒಳ್ಳೇದಕ್ಕನವಾ, ನಿನ್ನ ಒಳ್ಳೇದಕ್ಕನ. ಇದ್ದು ಈ ಆಸ್ತಿ ಎಲ್ಲ ಯಾರ ಪಾಲ ಆಗಬಾರ್ದು. ನೀ ಇದನ್ನೆಲ್ಲ ಅನುಭವಿಸ್ಲಿ ಅಂತ ಹೇಳಿ ನಿನ್ನ ಸಾಲಿ ಕಲಿಸಿ ಬೆಳೆಸಿ ಎಲ್ಲ ಇದು ಮಾಡೀನಿ ಮಗಳ. ಒಬ್ಬಕ್ಕೆ ಮಗಳ ಅಂತ ಹೇಳಿ ಮುದ್ದಾಗಿ ಬೆಳೆಸಿದ್ನಿ. ಆದ್ರೆ ನೀಗ ಹದ್ದಾಗಿ ಕುಕ್ಕಿ ಕುಕ್ಕಿ ಹೋದಲ್ವಾ, ಕುಕ್ಕಿ ಹೋದಲ್ವಾ ನೀನು.
ಕಮ್ಮಿ ಮಾಡಿರಿ ನೀವು. ನಿಮಗೇನು ಕಮ್ಮಿದ್ರೂ ಕೂತ್ರ ಹುಷಾರು, ನಿತ್ರ ಹುಷಾರು ಹೇಳ್ತೀರಿ ನೀವು. ಇಷ್ಟು ಚಲೋತ್ನಾಗೆ ನಮ್ಮ ಅಪ್ಪನೂ ನೋಡ್ಕೊಂಡಿಲ್ರಿ ನನ್ನ. ಆದ್ರ ನಿಮ್ನಾಗೆ ನಮ್ಮ ಅಪ್ಪನ ಕಾಣತ್ತೀನಿ ರೀ. ನನಗೇನು ಕಮ್ಮಿ ಮಾಡಿಲ್ರಿ ನೀವು. ನಾ ಆರಾಮ್ ರಾಣಿ ಹಂಗೆ ಅದೀನಿ ರೀ.
ಆದರೂ ನಿಮ್ಮ ಅಪ್ಪನ ಮಾತು ಕೇಳ್ಬೇಕಾಗಿತ್ತು ರಾಧಾ ನೀ.
ನೋಡ್ರಿ, ಇದು ನನ್ನ ಜೀವನ ರೀ. ನನಗೆ ಗೊತ್ತದ ರೀ, ಒಂದಲ್ಲ ಒಂದಿನ ನಮ್ಮಪ್ಪ ನನ್ನ ಅರ್ಥ ಮಾಡ್ಕೊಂಡು ಬಂದೇ ಬರ್ತಾನಂತ ಗೊತ್ತದ ರೀ. ಆದ್ರೂ ಇವತ್ತಿಗೆ ಮದುವೆ ಆಗಿ ಆರು ತಿಂಗಳಾಯ್ತು ರೀ. ನಮ್ಮ ಅಪ್ಪನ ಮನ್ಸ ಇನ್ನೂ ಕರಗಿಲ್ರಿ. ನನಗೂ ನಮ್ಮ ಅಪ್ಪನ ಪರದೇಶಿ ಮಾಡಿ ಬಂದಿನಂತ ಭಾಳ ಬೇಜಾರದ ರೀ. ಅವ್ರ ಜೀವ ಭಾಳ ನೆನ್ಸಾತದ್ರಿ.
ಹೌದು ರಾಧಾ, ನೀ ಏನು ಚಿಂತೆ ಮಾಡಬೇಡ. ನಿಮ್ಮ ಅಪ್ಪ ಏನ ಸಾದಾ ಮನುಷ್ಯ ಅಲ್ಲ. ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ ಗೊತ್ತಾ? ಹಂಗೆ ಗಿಣಿ ಸಾಕಿದಾಗ ನಿನ್ನ ಸಾಕಿದ. ನೀ ಕೂತ್ರ ನಿತ್ರ ನಿಂದ ಕಾಳಜಿ ಮಾಡ್ತಿದ್ದ. ನಿನಗೊಂದು ಏನರ ಪೆಟ್ಟಾದ್ರೆ ಅವಂಗ ಪೆಟ್ಟಾಗೈತನೋ ಹಂಗೆ ನಿನ್ನ ಪ್ರೀತಿ ಮಾಡಿ ಬೆಳೆಸಿದ್ದ.
ಅದಕ್ಕೆ ನಿಮ್ಮ ತಂದೆ ಏನೈತಿ ಅಂತ ಕಟ್ಟುಕೇನಲ್ಲ, ಇನ್ನೊಂದು ಆರು ತಿಂಗ್ಳು ಹೋದ್ಮೇಲೆ ಅವ್ರು ಬಂದಾಗ ಬರ್ತಾರೆ. ಅವ್ರು ಬರ್ಬೇಕಾದ್ರೆ ಅವ್ರು ಬಂದು ನಮ್ಮ ಮ್ಯಾಲೆ ಪ್ರೀತಿ ಕರಗಬೇಕಾದ್ರೆ, ಮನಸ್ಸು ಕರಗಬೇಕಾದ್ರೆ ನಾವು ಅವರಿಗೆ ಒಂದು ಪುಟ್ಟ ಮೊಮ್ಮಗನು ಕೊಡ್ಬೇಕು. ಅದಕ್ಕೆ ಶುರು ಮಾಡೋಲ್ಲ ಮಕ್ಕಳ ಪ್ರೋಗ್ರಾಮ್. ಹಾಂ, ಬರೇ ನಿನ್ನ ನಾಚೋದ ಆತ.
ಯವ್ವಾ ಮಗಳ ರಾಧಾ,
ಅಪ್ಪ,
ತಂಗಿ,
ಅಪ್ಪ ಆರಾಮದಿ ಅಪ್ಪ?
ನಾ ಆರಾಮದಿನವಾ, ನೀ ಹಂಗದಿ?
ನಾ ಆರಾಮದೀನಪ್ಪ, ನೀ ಆರಾಮದಿ ಇಲ್ಲ?
ನಾ ಆರಾಮದನಿವಾ. ಎಂತ ಅರಮನೆ ಆಗದ ಇವ ನನ್ನ ಮಗಳ.
ನೀ ಅಳ್ಬೇಡ, ನಾ ಆರಾಮಾಗಿದ್ದೀನಿ ರೀ.
ಬಾರಪ್ಪ,
ಆರಾಮದ್ರಿ ಮಾವ?
ಆರಾಮದೇವಪ್ಪ, ನೀವು ಆರಾಮದಾರಲ್ಲ?
ನಾನು ಆರಾಮದ್ರಿ.
ನೋಡಪ್ಪ, ಇರಕ್ಕೆ ಒಬ್ಬಕ್ಕೆ ಮಗಳು, ನನ್ನ ಮಾತು ಮೀರಿ ನಿನ್ನ ಕೈ ಹಿಡ್ದಾಳು. ಆದ್ರೆ ನಿನ್ನಲ್ಲಿ ಒಂದೇ ಒಂದು ಒಂದು ಬೇಡಿಕೆ ಬೇಡ್ಕೋತನು. ಯಾಕಂದ್ರೆ ಇರಕ್ಕೆ ಒಬ್ಬಕ್ಕೆ ಮಗಳು, ಬಂಗಾರದಂಥ ಮಗಳು ಆಗಿದ್ದು ಆಗಿ ಹೋಗೈತಿ. ಆದ್ರೆ ಇಬ್ಬರು ಸಾಯು ತನಕ ಸುಖ ಆಗಿರಿ. ಆದ್ರೆ ಎಂದೂ ಆಕಿ ಕಣ್ಣೀರು ತರಿಸಬೇಡ.
ಇಲ್ರಿ,
ಕೊನೆ ತನಕ ಆಕಿನ ಚೆಂದಾಗಿ ನೋಡ್ಕೋರಪ್ಪ. ನಿನ್ನ ಕೈ ಮುಗಿದು
ಬ್ಯಾ ಬ್ಯಾಡ್ರಿ ಮಾವ, ಮಾವ ಬ್ಯಾಡ್ರಿ, ನೀವು ದೊಡ್ಡ ಮನುಷ್ಯರ, ನಮಗೆಲ್ಲ ಕೈ ಮುಗಿದು ಸರಿ ಅಲ್ರಿ.
ಇಲ್ಲ, ನನಗ ಮಗಳು ದೊಡ್ಡಕ್ಕೆಪ್ಪ, ಮಗಳು ದೊಡ್ಡಕ್ಕೆ. ಹಾಂ ಹಾಂ
ಅಪ್ಪ, ನೀ ನಂದೇನು ಚಿಂತೆ ಮಾಡ್ಬೇಡ, ನಾ ಆರಾಮ ಇದೀನಿ, ನಾ ರಾಣಿ ಹಂಗೆ ಇದೀನಿ, ನೀ ಒಳಗ್ ಬಾ.
ಹಾಂ ಹಿಂಗತಿ ಅಯ್ಯವ್ವ. ಆಯ್ತು, ಒಳಗೆ ಬರೋದೇನು ಬೇಡ. ನೋಡು, ಈ ನಿಮ್ಮ ಅರಮನೆ ನೋಡ್ರ ನನಗೊಂಥರ ಸಂಕಟ ಆಕತಿವ. ನೀವು ಇಲ್ಲಿರೋದು ಬೇಡ ಅಳೆಯ, ನೀನು ಅಲ್ಲಿ ರಾಜನಾಗಿರಕ್ಕೆ ನಮ್ಮ ಮನ್ಯಾಗ. ನೀವಿಬ್ಬರು ಈಗಿಂದ ಈಗ ಬಂದ್ಬಿಡ್ರಿ. ಬೇಡ, ಇಲ್ಲಿರ್ಬೇಡ್ರಪ್ಪ ಅನಾಥರಂಗ. ಏನು ನಮಗೆ ಮನ್ಯಾಗ ಜಾಗಿಲ್ಲೋ, ನಮಗೇನು ಆಸ್ತಿ ಇಲ್ಲೋ, ದುಡ್ಡಿಲ್ಲೋ, ಎಲ್ಲ ಐತಿ. ಹೋಗಿ ಹೋಗಿ ಇಂಥ ಒಂದು ಮನ್ಯಾಗಿರೋದು ನನಗದು ಇಷ್ಟ ಇಲ್ಲಪ್ಪ, ಇಷ್ಟ ಇಲ್ಲ. ದಯವಿಟ್ಟು ನಮ್ಮ ಅವನ ಮನೆಗೆ ಹೆಂಗೆ ಹೋಗೋದಂತ ಹೇಳಿ ನೀ ಸಂಕೋಚ ಪಡಬೇಡಪ್ಪ. ಬಾ ಬಾ ಬಾ, ನಿನ್ನ ಕೈ ಮುಗಿತನ ಬಾ ಯವ್ವ. ಹಾಂ, ನಿನ್ನ ಗಂಡಗಟ್ಟು ಹೇಳಿ, ನೀನು ಹೇಳಿ ಇಬ್ಬರು ಕೂಡಿ ಬಂದ್ಬಿಡ್ರಿಯವ್ವ. ನೀವು ಬಂದ್ರಂದ್ರೆ ನನಗೆ ಹಾಲು ಕುಡ್ದಂಗೆ ಆಕತಿ, ನಾ ಸುಖ ಆಗಿರ್ತೇನೆ. ಮತ್ತು ನೀವು ಅಲ್ಲಿ ಅಂತಂದ್ರೆ ನಿಮ್ಮ ಅಪ್ಪನ ಮಾರಿ ಏನು ನೋಡಿರ್ಲ, ಇದ ಇದ ಕೊನಿದ ತಿಳ್ಕೊಂಡು ಬಿಟ್ಟು ಬಿಡ್ರಿ ಇಲ್ಲಿ.
ಬ್ಯಾಡ್ರಿ ಮಾವ, ಬ್ಯಾಡ್ರಿ ಬ್ಯಾಡ್ರಿ, ಬರ್ತೀವ್ರಿ, ಬ್ಯಾಡ್ರಿ ಬ್ಯಾಡ್ರಿ ಮಾವ.
ಆಯ್ತು ಹಳೆ ಬರ್ತನ ತಾನು. ಯಾಕೋ ನಿನ್ನ ಮನಸ್ಸು ಏನು ಹಿಂಜರಿತೈತೇನ?
ರಾಧಾ, ಅಲ್ಲ, ಹಿರಿಯರಿಗೇನೋ ಮನಸ್ಸು ನೋವು ಮಾಡಿ ನಾವು ಸ ಚಂದ ಸಂಸಾರ ಮಾಡ್ರೆ ಏನಾಗುತ್ತೈತಿ?
ಹಾಂ,
ಆ ದೇವ್ರ ಮೆಚ್ಚಂಗಿಲ್ಲ. ಅದಕ್ಕೆ ಮಾವಾರ ಹೆಂಗೆ ಹೇಳ್ತಾರ ಹಂಗೆ ಮಾಡೋನು ನಡಿ.
ನಿನ್ನ ಮನಸ್ಸು ಒಳ್ಳೇದಾಯ್ತಪ್ಪ. ಆತು, ಬಾಗ್ನ ಬಂದ್ಬಿಡ್ರಿ. ಹಾಂ, ಬರ್ರಿ ಬರ್ರಿ, ಹೋಗೋಣ ಬರ್ರಿ.
ನಡ್ರಿ, ಒಳಗೆ ನಡ್ರಿ.
ಏನಪ್ಪ ಮನಿ ಬಿಟ್ಟು ಇಷ್ಟೆಲ್ಲ ಮಾಡಿ ಹೋದರು ಮತ್ತೆ ಮಗಳನ್ನ ಮನ್ಯಾಗ ತಂದು ಇಟ್ಕೊಂಡ್ಲ ಇವ. ಮಾವ್ ಹಂಗ ಹಿಂಗ ಅಂತ ಹೇಳ್ತಿದ್ದಿ, ಏನಾಗಿ ಹೋತ್ ನೋಡೀಗ. ಹಿಂಗೆ ಮುಂದೆ ಹಿಂಗೆ ಸಡ್ಲ್ ಬಿಟ್ರೆ ಇನ್ನು ಸುದ್ದ ಮಕ್ಕಳ ಮರಿ ಅದು ಅಂದ್ರೆ ಎಲ್ಲ ಆಸ್ತಿಗೆಲ್ಲ ಅವರ ವಾರಸ್ದಾರ ಆದರು ನಾವು ಬಿಕ್ಕಿ ಬೇಡ್ಕೊತ ಹೋಗುದಾತ.
ಅಲ್ಲೋ,
ಸಾಯಿತಕ ನೀನು ಅವನಲ್ಲೇ ದುಡಿದಾತು, ನಾವು ಅವನಲ್ಲೇ ಡೊಗ್ಗುದಾತು ನಡು. ಇನ್ನು
ಅದಕ್ಕೆ ನಿನಗೆ ಹೇಳಿದ್ದೆ, ನೀ ಏನು ಮಾಡಲಿಲ್ಲ.
ಏನು ಮಾಡ್ತಾರ ನೀನ ಹೇಳಿದ್ಲೆ, ಮಾವ ಅದಾನು ಮಾವಗೆಲ್ಲ ಹೇಳ್ತನು, ಅದನ್ನ ಮಾಡ್ತನು ಇದನ್ನ ಮಾಡ್ತನು ಅಂದಿ, ದಾಂಡ್ ಹತ್ಲಿಲ್ಲ.
ಮತ್ತು ಮಾವು ಹ್ಞೂ ಅಂದಿಲ್ಲ, ನನ್ನ ಮುಂದೆ ಹ್ಞೂ ಅಂದ್ಲ ಅವ. ನೋಡು, ಮದುವೆ ಆದ್ರೆ ಏನು ಚಿಂತೆಗಿಲ್ಲ, ಕರ್ಕೊಂಬರ್ಲಿ ಅವ್ರು. ಮುಂದೆ ಪ್ಲಾನ್ ಮಾಡ್ತಾನ, ನಾ ಹೇಳ್ದಂಗೆ ಮಾಡಕ್ಕೆತ್ತ ಮಾಡಿ ಅವನ ಹಳ್ಯಾನ ಕೈಯಾಗ ತೊಗೊಂಡು ಅವಂಗ ತಲ್ಯಾಗ ತುಂಬಿ ಡಯಸ್ ಕೊಡುವಂಗೆ ಮಾಡೋಣ ಅದನ್ನು.
ಆಯ್ತು ನಡಿ, ಏನು ಮಾಡೋದು ಮಾಡೋನು, ಆಗೋದಾಗೈತಿ. ಇನ್ನು ಚಿಂತೆ ಮಾಡ್ರೆ ಹೊಂದಂಗಿಲ್ಲ. ಆಗ ನಾನು ಪ್ಲ್ಯಾನ್ ಬೇರೆ ಮಾಡಬೇಕಾಗಿತ್ತು, ಆಗಿಲ್ಲ. ಬಾ.